chaitra kundapura ಅಂತ ಬಂದಿದ್ದಾಳೆ ಲೇಡಿ, ಸಖತ್ ಮಾತಾಡ್ತಾಳೆ, ಏನ್ ಹೇಳ್ತೀರಾ ಅವಳ ಬಗ್ಗೆ?
ಮಾತಾಡ್ದಾರೆಲ್ಲ ಕೆಳಗ್ ಬಿದ್ದು ಹೋಗ್ತಿರ್ತಾಗ, ನಮ್ಗೆ ತಲೆ ಕೆಡ್ಸ್ಕೊಳೋದು?
ಹಂಗಂತೀರಾ?
ನೂರು.
ಆಮೇಲೆ ಅವ್ರ ಲಾಯರ್ ಬೇರೆ ನನ್ನೇ ಫುಲ್ ಅವ ಅಂತಿದ್ದಾರೆ ಒಳಗಡೆ.
ಏನಂತೆ?
lawyer jagadish. ಏ ನಾನೇ ಗೆಲ್ಲೋದು ಅಂತ ಅಂತಾನೆ, ನಾನೇ ಗೆಲ್ಲೋದು.
ನೋಡೋಣ, ಬನಶಂಕ್ರಮ್ಮ ಒಡವೆ ಗೆಲ್ಲಿಸ್ತಿತ್ತ, ಲಾಯರ್ ಗೆಲ್ಲಿಸ್ತಿತ್ತ?
ನೋಡೇ ಬಿಡೋಣ.
ನೋಡ ಬಿಡೋಣ.
ಯಾರ್ ಯಾರ್ ಗೆಲ್ಬೇಕು ಈ ಸಲ?
ಈ ಆ ಒಡವೆ ಗೆಲ್ಲೋದು.
ಯಾಕೆ?
ಯಾಕೆ ಅಂದ್ರೆ ಅವ್ರ ಅಮ್ಮನ್ ನೋಡ್ಕೊಂಡ್ ಗೆಲ್ಲೋದು.
ಹಾ ಹಾ
ಆ ಒಡವೆ ನೋಡಿ ಅವ್ನ್ ನೋಡ್ಕೊಂಡ್ ಹಾಕೋದಿಲ್ಲ. ಆ ಅಜ್ಜಿ ಲಕ್ಷ್ಮವಾಗಿದ್ದಾಳೆ, ಆ ಅಜ್ಜಿನೇ ಗೆಲ್ಲೋದು.
ಹೌದ್ರಾ?
100ಕ್ಕೆ 100 ಗ್ಯಾರಂಟಿ.
ನೂರು.
ಹೋದ್ ಸರಿ ಪ್ರತಾಪ್ ಗೆಲ್ತಾನೆ ಅನ್ನತ್ತಾನೆ, ನಮ್ ಕರಿಯ ಗೆಲ್ತಾನೆ.
ಹೌದು.
ಅವ್ನ್ ಬರ್ತಡೇ ಬಂದಿದ್ದ ಇಲ್ಲಿ.
ಹಾ, ಓಕೆ.
ಬಂದ್ ಹೋದ.
ಅವರು chaitra kundapura ಅಂತ ಬಂದಿದ್ದಾಳೆ ಲೇಡಿ, ಸಖತ್ ಮಾತಾಡ್ತಾಳೆ, ಏನ್ ಹೇಳ್ತೀರಾ ಅವಳ ಬಗ್ಗೆ?
ಮಾತಾಡ್ದಾರೆಲ್ಲ ಕೆಳಗ್ ಬಿದ್ದು ಹೋಗ್ತಿರ್ತಾಗ, ನಮ್ಗೆ ತಲೆ ಕೆಡ್ಸ್ಕೊಳೋದು?
ಹಂಗಂತೀರಾ?
ನೂರು.
ಆಮೇಲೆ ಅವ್ರ ಲಾಯರ್ ಬೇರೆ ನನ್ನೇ ಫುಲ್ ಅವ ಅಂತಿದ್ದಾರೆ ಒಳಗಡೆ.
ಏನಂತೆ?
lawyer jagadish. ಏ ನಾನೇ ಗೆಲ್ಲೋದು ಅಂತ ಅಂತಾನೆ, ನಾನೇ ಗೆಲ್ಲೋದು.
ನೋಡೋಣ, ಬನಶಂಕ್ರಮ್ಮ ಒಡವೆ ಗೆಲ್ಲಿಸ್ತಿತ್ತ, ಲಾಯರ್ ಗೆಲ್ಲಿಸ್ತಿತ್ತ?
ನೋಡೇ ಬಿಡೋಣ.
ನೋಡ ಬಿಡೋಣ.
ಆದ್ರೂನು ಏ ನಾನೇ ಡಾನ್ ಇಲ್ಲಿ, ಯಾರು ಮಾತಾಡಂಗಿಲ್ಲ ಅಂತ ಜಗಳ ತಂದಿಕ್ಕವನಾಗ್ಲೇ.
ಯಾರ್ಯಾರಿಗೆ?
chaitra kundapura ಗೂ ಮತ್ತೆ ಅವ್ರ ಲೇಡೀಸ್ಗೆ.
ಹೌದಾ? ತಂದಿಕ್ಲಿ ಬಿಡ್ರಿ, ಇನ್ನ ಇದೆಯಲ್ಲ 30 ತಿಂಗಳು, 30 ಇದು.
ಹೌದ್ರಾ? ಓಕೆ, ಹಂಗಂದ್ರೆ ಈ ಸಲ ಒಡವೆನೇ ಗೆಲ್ಲೋದು.
ಒಡವೆನ ಗೆಲ್ಲೋದು. ಒಡವೆ ನೋಡಿ ಗೆಲ್ಲಲ್ಲ, ಅವ್ರ ಅಮ್ಮನ್ ನೋಡಿ ಗೆಲ್ಲೋದು.
ಅವ್ರ ಅಮ್ಮ. ಓ, ಹಿಂಗೆ ಅವ. ನೋಡೋಣ, ಈ ಸಲ ತಾಯಿ ಆಶೀರ್ವಾದ ಯಾರು ಕೊಡ್ತಾರೆ.
ಬನಶಂಕ್ರಮ್ಮ ಒಡವೆನ ಗೆಲ್ಲೋದು.
ಒಡವೆ ಗೆಲ್ಲೋದಂತೀರಾ? ಆಯ್ತಪ್ಪ.